Hey channel, welcome to my guys. ಎಲ್ಲರೂ ನೀವು ನನ್ನ ಚಾನಲ್ನ ಹೋಗ್ಬಿಟ್ಟು ಸಬ್ಸ್ಕ್ರೈಬ್
ಎಲ್ಲರೂ ಇವನ್ ಚಾನಲ್ನ ಹೋಗ್ಬಿಟ್ಟು ಸಸಕಬರೈಸ್.
ಇವನ್ಗೆ ಹೇಳಕ್ ಬರಲ್ಲ. ಸೊ ಗಾಯ್ಸ್, ನೀವೆಲ್ಲ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಅದು ಮಾಡ್ಬಿಡಿ. ಎಲ್ಲಿಂದ ನಮ್ಮ ಬಂದ್ಬಿಡ್ತಾವೆ ಅನ್ಎಜುಕೇಟೆಡ್ ಫ್ರೂಟ್ ಕಂಟ್.
ಸ್ವಲ್ಪ ದಿನ ಕಣ್ಣಿಗೆ ಕಾಣಿಸಿಲ್ಲ ಅಂತ ತಿಕ ಎಲ್ಲ ಮಾತಾಡ್ತಾನೆ ನಿಮ್ಮಪ್ಪ. ಇವಾಗ ಯಾವ ರೇಂಜಿಗೆ ಉರ್ಸ್ಬೇಡ, ಯೋಚನೆ ಮಾಡು. ಸ್ವಲ್ಪ ದಿನ ಕಣ್ಣಿಗೆ ಕಾಣಿಸಿಲ್ಲ ಅಂತ ತಿಕ ಎಲ್ಲ ಮಾತಾಡ್ತೀಯ ನನ್ನ ನಮ್ಮಪ್ಪ. ಇವಾಗ ಯಾವ ರೇಂಜಿಗೆ ಉರ್ಸ್ಬೇಡ, ಯೋಚನೆ ಮಾಡು.